Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ವಿರಾಜಪೇಟೆಯಿಂದ ಮನೆಗೆ ಬಂದು ಯಾರೂ ಇಲ್ದಲೆ ಒಬ್ಬಳೇ ಇದ್ದೆ ಡೇ ಫುಲ್. ಈವ್ನಿಂಗ್ ಆದಮೇಲೆ ಪ್ರಮೋದವ್ರು ಬಂದರು. ಇದಾಗಿತ್ತು ಲಾಸ್ಟ್ ವ್ಲಾಗ್. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಗೈಸ್, ಇವಾಗ ರಾತ್ರಿ ಟೈಮ್ ಬಂದು 10:19. ಇವಾಗ ವ್ಲಾಗಿಂದು welcome start ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾಡೋಣ ಅಂದ್ಕೊಂಡೆ, ಟೆಂಪಲ್ ಹೋಗೋ ಗಡಿಬಿಡಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮಾರ್ನಿಂಗಿಂದ ಈ ನೈಟ್ವರೆಗೆ ನಾವು ಏನೇನು ಮಾಡಿದ್ವಿ ಅದನ್ನ ನೋಡ್ಕೊಂಡು ಬನ್ನಿ.
ಇವಾಗ ಟೆಂಪಲ್ ಹೋಗ್ತಾ ಇದ್ದೀನಿ. ಟೈಮ್ ಬಂದು 7:45. ರೋಡಲ್ಲಿ ಅದಕ್ಕೆ ಯಾರೂ ಇಲ್ಲ ನೋಡಿ. ಇನ್ನು ಸ್ವಲ್ಪ ಟೈಮ್ ಆಗ್ಬೇಕಾದ್ರೆ ಎಲ್ಲರೂ ಬಂದುಬಿಡ್ತಾರೆ. ಮತ್ತು ಮನೇಲಿ ತೆಂಗಿನಕಾಯಿ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಖಾಲಿ ಆಗಿಬಿಟ್ಟಿತ್ತು ಅಂದರೆ ನೀರಿದ್ದಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಜಾಸ್ತಿ ನೀರಿರಬೇಕಲ್ಲ, ನೀರಿದ್ದಿಲ್ಲ. ಹಾಗಾಗಿ ತೆಂಗಿನಕಾಯಿ ಮತ್ತು ಅಗರಬತ್ತಿ ತಗೊಳ್ಬೇಕು ಅಂಗಡಿಯಿಂದ. ಹೋಗ್ತಾ ತಗೊಂಡು ಹೋಗೋಣ. ಸದ್ಯಕ್ಕೆ ಫ್ಲವರ್ ಮಾತ್ರ ಇಟ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ದಿನ ಆದಂಗೆ ಅನಿಸ್ತುಂಟು ನನಗೆ ದೇವಸ್ಥಾನಕ್ಕೆ ಹೋಗಿ. ಅಲ್ಲಿ ಇಲ್ಲಿ ಹೋದಾಗ ದೇವಸ್ಥಾನಕ್ಕೆ ಹೋಗೋದು ಸ್ಟಾಪ್ ಆಗ್ತಾ ಉಂಟು. ಹಾಗಾಗಿ ಇವತ್ತು ಬೇಗ ಬೇಗ ಹೋಗಬೇಕು ಅಂತೇಳ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಬೇಗ ಬೇಗ ರೆಡಿಯಾಗಿ ಈಗ ಹೋಗ್ತಾ ಇದ್ದೀನಿ. ಬೇಗ ಹೋದರೆ ಬೇಗ ಬರ್ಬೋದು. ಶ್ರೇಯಾಂಶಿಗೆ ಅಂಗನವಾಡಿಗೆ ಬಿಡಬೇಕು, ಸ್ವಲ್ಪ ಎಲ್ಲ ವರ್ಕ್ ಇದೆ, ಅದೆಲ್ಲ ಮುಗಿಸ್ಬೇಕು. ಹಾಗಾಗಿ ಹೋಗ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಅಚ್ಚನ ಅಂಗಡಿಗೆ ಹೋಗಿ ಅಗರಬತ್ತಿ ತಗೊಳೋಣ. ಹಾಗೆ ತೆಂಗಿನಕಾಯಿ ಇಲ್ಲೊಂದು ಅಂಗಡಿಯಿಂದ ತೊಗೊಬೇಕು. ಅಚ್ಚನ ಅಂಗಡಿಯಲ್ಲಿ ತೆಂಗಿನಕಾಯಿ ಇರೋದಿಲ್ಲ. ಓಕೆ, ತೆಂಗಿನಕಾಯಿ ತಗೊಂಡಾಯಿತು. ಇವಾಗ ಅಚ್ಚನ ಅಂಗಡಿಯಿಂದ ಅಗರಬತ್ತಿ ಇಸ್ಕೊಂಡು ಹೋಗೋಣ. ಸ್ವಲ್ಪ ಮಿಸ್ಟಿದೆ ನೋಡಿ, ಮಾರ್ನಿಂಗ್ ಟೈಮ್ ಅಲ್ವಾ, ಹಾಗಾಗಿ. ಅಚ್ಚ ಚಂದನ ಕೋಲ್ತೇರಿ. ಅಚ್ಚನ ಅಂಗಡಿಯಿಂದ ಅಗರಬತ್ತಿ ಕೂಡ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಇವಾಗಷ್ಟೇ ಟೆಂಪಲ್ ಹತ್ರ ಬಂದೆ, ಇನ್ನು ಒಳಗೆ ಹೋಗೋಣ. ಇನ್ನು ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗಿ ಬೇಗ ಬೇಗ ಶ್ರೇಯಾಂಶಿಗೆ ರೆಡಿ ಮಾಡಿ ಬ್ರೇಕ್ಫಾಸ್ಟ್ ಕೊಟ್ಟು, ತುಂಬ ಕೆಲಸ ಬಾಕಿ ಇದೆ. ಅಯ್ಯಯ್ಯೋ, ಇದಿನ್ನೂ ಕ್ಲೋಸಲ್ಲಿದೆ, ಕ್ಲೋಸ್ ಮಾಡಿದ್ದಾರೆ.
ಯಾರೂ ಇಲ್ಲ ಅನಿಸುತ್ತೆ. ಅಯ್ಯೋ ದೇವ್ರೆ. ಇಷ್ಟು ತುಂಬ ದಿನ ಆದಮೇಲೆ ಆಸೆಯಿಂದ ಬಂದರೆ ಲಾಕ್ ಆಗಿಬಿಟ್ಟಿದೆ. ಮೇ ಬಿ ಭಟ್ರು ಬೇರೆ ಕಡೆ ಎಲ್ಲಾರು ಪೂಜೆ ಇರುತ್ತಲ್ಲ, ಅಲ್ಲಿ ಹೋಗಿದ್ದಾರೆ ಅನಿಸುತ್ತೆ. ಡಿಸಪಾಯಿಂಟ್ ಆಗ್ತಾ ಉಂಟು. ಪೂಜೆ ನಮಸ್ಕಾರ ಮಾಡಿಕೊಂಡು ಹೊರಡೋಣ. ಗೈಸ್, ದೇವಸ್ಥಾನದಲ್ಲಿ ಯಾರೂ ಇಲ್ಲ. ಯಾರೋ ಬಂದವರೆಲ್ಲ ಇಲ್ಲೇ ತೆಂಗಿನಕಾಯಿ ಒಡೆದ್ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ನಾನು ಇಲ್ಲೇ ತೆಂಗಿನಕಾಯಿ ಒಡ್ಕೊಂಡು ಅಗರಬತ್ತಿಲಿ ಪೂಜೆ ಇಲ್ಲೇ ಮಾಡ್ಕೊಂಡು ಹೊರಡ್ತೀನಿ. ಗೈಸ್, ದೇವರಿಗೆ ತೆಂಗಿನಕಾಯಿ ಒಡ್ತಾಯಿತು, ಅಗರಬತ್ತಿ ಕೂಡ ಕಚ್ಚಿ ದೇವರಿಗೆ ಪೂಜೆ ಮಾಡಿ ಆಯಿತು. ನನಗಿಲ್ಲಿ ಒಂದು ಮಿರಕಲ್ ಅಂತ ಅನಿಸ್ತಾ, ನಿಮಗೆ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ಮಿರಕಲ್ ಅಂತ ಅನಿಸ್ತಿದೆ. ನನಗೆ ಗೂಸ್ ಬಮ್ ಕೂಡ ಬರ್ತಾ ಉಂಟು. ಏನು ನಂಗೆ ಮಾತಾಡೋಕ್ಕೆ ಬರ್ತಿಲ್ಲ, ಎಲ್ಲ ತೊದಲು ತೊದಲು ಆಗ್ತಾ ಉಂಟು. ಏನಂತ ಹೇಳಿದ್ರೆ, ನಾನು ತೆಂಗಿನಕಾಯಿ ಒಡೆಯೋ ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿಟ್ಟಿದ್ದೆ. ತೆಂಗಿನಕಾಯಿ ಒಡೆಯೋ ತನಕನೂ ಕ್ಯಾಮ್ರಾ ಅಲ್ಲೇ ಇತ್ತು. ಅಗರಬತ್ತಿನ ನಾನು ಅಲ್ಲಿ ತನಕ ನೋಡಿ, ಅಲ್ಲಿ ಕಾಣ್ತಿದ್ಯಾ, ಅಲ್ಲಿ ತನಕ ಹೋಗ್ಬಿಟ್ಟು ಅಗರಬತ್ತಿ ಕಚ್ಚಿಸ್ಕೊಂಡು ಬಂದು ಅದರಲ್ಲಿ ಬೆಂಕಿ ಇರುತ್ತಲ್ಲ ಅಗರಬತ್ತಿ, ಅದನ್ನ ಕೆಡಿಸೋ ತನಕ ಕ್ಯಾಮ್ರಾ ನಾನು ಇಟ್ಟಿರೋ ಪೊಸಿಷನಲ್ಲೇ ಇದೆ. ಯಾವಾಗ ದೇವರಿಗೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಕರೆಕ್ಟು ಡೋರ್ ಫುಲ್ ಕಾಣೋ ಥರ ಕ್ಯಾಮ್ರಾ ಟರ್ನ್ ಆಗಿದೆ ಅಂದರೆ ನನಗೆ ಮಿರಕಲ್ ಅನಿಸ್ತುಂಟು. ಏನಂತಲೇ ಗೊತ್ತಾಗ್ತಿಲ್ಲ, ಫುಲ್ ಖುಷಿ ಆಗ್ತಾ ಉಂಟು.
ನಾನು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಅನಿಸ್ತಾ ಉಂಟು. ನಾನು ದೇವ್ರ ಹತ್ರ ಜೋರು ಜೋರಾಗೇ ಬೇಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಬೇಡಿದ್ದೆಲ್ಲ ಆಗಲಿ ಅಂತ. ಎಲ್ಲರಿಗೂ ಬೇಡ್ಕೊಂಡಿದ್ದೀನಿ, ನಾನು ಒಬ್ಬಳಿಗೆ ಅಂತ ಅಲ್ಲ, ಪರ್ಸ್ನಲಾಗಿ ಬೇಡ್ಕೊಂಡಿಲ್ಲ, ಎಲ್ಲರಿಗೂ ಬೇಡ್ಕೊಂಡಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಅಂದ್ಕೊತೀನಿ ನಾನು. ನಿಜವಾಗ್ಲೂ ಟೆಂಪಲಲ್ಲಿ ಯಾರೂ ಇಲ್ಲ ನೋಡಿ, ಯಾರು ಒಬ್ಬರೂ ಇಲ್ಲ. ರೋಡಲ್ಲಿ ಒಂದು ಗಾಡಿಗಳು ಹೋಗ್ತಾಯಿದೆ ಬಿಟ್ಟರೆ, ಅಲ್ಲಿ ಜನಗಳು ಹೋಗ್ತಿದ್ದಾರೆ ಅಂತ ಬಿಟ್ಟರೆ ಯಾರು ಯಾರೂ ಇಲ್ಲ. ನಾನು ಒಬ್ಬಳೇ ಈ ದೇವಸ್ಥಾನದಲ್ಲಿ. ಖುಷಿ ಆಗ್ತಾ ಉಂಟು. ಒಬ್ಬಳೇ ಇರೋದಕ್ಕೆ ದೇವರ ಸೂಚನೆ ಅಂತ ನಾನು ಅಂದ್ಕೊತೇನೆ. ಒಬ್ರೊಬ್ರು ಏನಾದರೂ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ನೆಗೆಟಿವ್ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ನನಗಿದು ಪಾಸಿಟಿವ್ನೇ. ಖುಷಿ ಆಗ್ತಾ ಉಂಟು, ತುಂಬ ಖುಷಿ ಆಗ್ತಿದೆ. ಇವಾಗ ಸದ್ಯಕ್ಕೆ ಹೊರಡೋಣ ಬನ್ನಿ. ಓಕೆ, ಪೂಜೆ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಶ್ರೇಯಾಂಶ್ ಎದ್ದಿದ್ದಾನ ನೋಡಬೇಕು, ಎದ್ದಿಲ್ಲ ಅಂದರೆ ಎದ್ದೊಳಿಸಿ ಅವನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ರೆಡಿ ಮಾಡಬೇಕು. ಬನ್ನಿ ಹೋಗೋಣ. ಹಾಂ, ಎಪ್ಪ ಎಣ್ಸದು? ಕೊಂಜರ್ದು ನೀಟೇಟ್ ಬರೀ. ಎಪ್ಪ ಎಣ್ಸದು? ರಾವ್ಲೆ ಎಣ್ಸದಾ? ಇದಾ? ಇದು ಚಂದನ ತಿರಿ ಕೋಲು. ಸಾಮಿ ರೂಮಲ್ಲಿ വെച്ചിട്ട് വരീന. ಡೈಲಿ എടുക്കാനല്ലേ ಸಾಮಿ വെക്കാനല്ലേ അതിന്?
പല്ല് തേക്കണ്ട്.
ಇವಾಗ ಅಂಗನವಾಡಿಗೆ ಕರ್ಕೊಂಡೋಗಿ ಶ್ರೇಯಾಂಶ್ನ ಬಿಡೋಣ ಅಂತ ಹೊರಡ್ತಾ ಇದ್ದೀವಿ. ಹಾಂ ಹ್ಞೂ ಬಾ. ಹಾಂ, ಅವಡಿಕೆ ನಡ್ಕೆ. ಬೈಕಲ್ಲಲ್ಲಮ್ಮ ನಡ್ನೆಟ್ಟೆ. ನಡ್ಕೆ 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 ಬಾ ಬಾ, ಟೈಮ್ ಆವು. ಹ್ಞೂ, ಬೈಕಲ್ಲಿ ನಾಳೆ ಹೋಗಿ. ಹಾಂ, ഇപ്പോൾ പോവാൻ ನಡ್ಕೆ ಫಾಸ್ಟ್, ഇപ്പോൾ ಟೈಮ್ ಆಯ್ತು.
ബൈക്ക് മേടിക്കണം.
ನಡ್ಕೆ ನಡ್ಕೆ, ಕೈ പിടിച്ചിട്ട് ನೋಡಿ. ಸನಿന്റെ ವಾಯ್ಸ್ ಚೇಂಜ್ ಆಯ್ತುಂಡು. ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ ಇಲ್ವಾ? ಇವನು ತುಂಬ ದಿನ ಆಯ್ತಲ್ಲ ಅಂಗನವಾಡಿ ಹೋಗಿ, ಇವಾಗ ಲೇಜಿ. ಹೋಗು ಅಂದರೆ ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ಇದ್ದಾನೆ. ಇನ್ನು ರಜನೆ ಮಾಡಿಸ್ಬಾರ್ದು ಅಲ್ಲ ಸನಿ? ಈಗ ನಾ ಬಿಟ್ಟು ಸ್ವಲ್ಪ ಬ್ಯಾಂಕ್ ಹೋಗೋಕ್ಕಿದೆ ಗೈಸ್, ಬ್ಯಾಂಕ್ ಹೋಗಿ ಬರಬೇಕು. ಇನ್ನು ಮನೆ ಬಂದರೆ ಮನೆ ಫುಲ್ಲು ಕ್ಲೀನ್ ಮಾಡಬೇಕು. ನನ್ನ ಕೈ ನೋವು ಇನ್ನೂ ಕಮ್ಮಿ ಆಗಿಲ್ಲ, ಯಾವಾಗ ಕಮ್ಮಿ ಆಗುತ್ತೆ ಅಂತಲೂ ಗೊತ್ತಿಲ್ಲ.
ಇವತ್ತಿವನಿಗೆ ಮೂಡೇ ಇಲ್ಲ, ದುಃಖ ಬರ್ತಾ ಉಂಟು ಅಂಗನವಾಡಿ ಹೋಗ್ಲಿಕ್ಕೆ. ಗೈಸ್, ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ಬ್ಯಾಂಕ್ ಹೋಗಿ ಬರೋಣ ಅಂತ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಬಂದರೆ ಕ್ಲೋಸ್ ಇದೆ. ಟೈಮಿಂಗ್ಸ್ ಬಂದು 10:30 to 5 ಅಂತ ಹಾಕಿದ್ದಾರೆ. ಸುಮ್ಮನೆ ಬಂದೆ, ಇವಾಗ ವಾಪಸ್ ಮನೆಗೆ ಹೋಗಬೇಕು. ಸುಸ್ತಾಗ್ತುಂಟು, ಈ ಬಿಸಿಲಲ್ಲಿ ನಡೆಯೋಕ್ಕೂ ಆಗೋದಿಲ್ಲ ಯಪ್ಪ. ನನಗೆ ಕುತ್ತಿಗೆ ಎಲ್ಲ ನೋವು, ಕೈಯೆಲ್ಲ ನೋವು. ಈಗ ಹೋಗಿ ಮನೇಲಿ ಇನ್ನೂ ಕೆಲಸ ಎಲ್ಲ ಬಾಕಿ ಇದೆ. ನನಗೆ ನೆನೆಸ್ಕೊಂಡ್ರೆ ಅಳು ಬರ್ತಾ ಉಂಟು. ಇನ್ನು ಕೆಲಸ ಮಾಡಿ ಮುಗಿಸೋಷ್ಟು ಮತ್ತೆ ಹೋಗಿ ಶ್ರೇಯಾಂಶ್ನ ಕರ್ಕೊಂಡು ಬರಬೇಕು. ಇವಾಗಷ್ಟೇ ಮನೆ ರೀಚ್ ಆದೆ. ತುಂಬ ಸುಸ್ತಾಗ್ತುಂಟು ನನಗೆ. ಬೆಳಗ್ಗೆ ಎದ್ದಿದ್ದೆ, ಹಂಗೆ ಸ್ನಾನ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಲ್ಲ, ಹಾಗಾಗಿ ತುಂಬ ಕೆಲಸ ಕೂಡ ಇದೆ. ಈ ಕೆಲಸ ಎಲ್ಲ ಮುಗಿಸೋಷ್ಟ್ರಲ್ಲಿ 12 ಗಂಟೆ ಆಗಿಬಿಡುತ್ತೆ ಅನಿಸುತ್ತೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಬಂದಿದ್ದೀನಿ. ಬ್ರೇಕ್ಫಾಸ್ಟಿಗೆ ಓಟ್ ದೋಸೆ ಮತ್ತು ಮುಳುಗಾಯಿ ಗ್ರೇವಿ ಥರ ಮಾಡಿದ್ದೀನಿ. ಇದು ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರದ್ದು ವ್ಲಾಗಲ್ಲಿ ಮಾಡಿ ಹಾಕಿದ್ದೀನಿ, ಅದನ್ನ ನೋಡಿಕೊಂಡೇ ಕಾಪಿ ಮಾಡಿ ಮಾಡಿದ್ದೀನಿ. ಆದರೆ ಅಮ್ಮ ಮಾಡೋಷ್ಟು ಚೆನ್ನಾಗಿ ಬಂದಿಲ್ಲ, ಪರವಾಗಿಲ್ಲ, ತಿನ್ಬೋದು, ಚೆನ್ನಾಗಿದೆ. ಓಕೆ, ಇವಾಗ ಕೆಲಸ ಮುಗೀತು. ನಾನು ಅವಾಗಲೇ ಹೇಳಿದೆ 12 ಆಗುತ್ತೆ ನನ್ನ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ಅಂತ. 12 ಆಗಿಲ್ಲ, ಕಾಲು ಗಂಟೆ ಕಮ್ಮಿನೇ, 11, 11:45 ಆಗಿದೆ ಟೈಮು. ನಾನು ಸ್ವಲ್ಪ ಬೇಗನೆ ಕೆಲಸ ಆಗುತ್ತೆ ಗೈಸ್, ಬಟ್ ಇವಾಗ ಕೈ ನೋವು ಇರೋದ್ರಿಂದ ನಿಜ ಹೇಳ್ಬೇಕಂದ್ರೆ ನನ್ನ ಕೈ ಇದು ವರ್ಕ್ ಮಾಡೋಕ್ಕೆ ಹಿಂಗೆಲ್ಲ ಮಾಡಬೇಕಾದ್ರೆ ಸ್ಟ್ರೆಂತೇ ಇಲ್ಲ ಥರ, ಅಂದರೆ ಎತ್ತಕ್ಕೂ ಉದಾಸೀನ ಥರ ಕೈಯೇ ಫೀಲ್ ಆಗ್ತಾ ಉಂಟು, ಅಷ್ಟು ಪೇನ್ ಇದೆ. ಹಾಗಾಗಿ ಲೇಟ್ ಆಗ್ತಿದೆ. ಕೈ ನೋವಿದೆ ಅಂತ ಹಾಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಲ್ಲ, ಕೆಲಸ ಮಾಡಲೇಬೇಕು. ಹಾಗಾಗಿ ಇವಾಗ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಎಂತ ಸ್ಲೋ ಕೆಲಸ ಮಾಡ್ಬೇಕಾದ್ರೆ ಸ್ಲೋ ಎಲ್ಲ ನಿಧಾನ, ಅಂದರೆ ಮಾಡ್ಬೇಕಾದ್ರೆ ನೋವಾಗುತ್ತಲ್ಲ, ಹಾಗಾಗಿ ನನಗೆ ಈ ಕೈಯೇ ವರ್ಕಿಲ್ಲ ಥರ, ಅಷ್ಟು ನೋವು ಅಂದರೆ ಏನು ಹೇಳ್ತಾರೆ, ಈಗ ಈ ಕೈಯೇ ವರ್ಕ್ ಮಾಡೋಕ್ಕೆ ಆಗೋದಿಲ್ಲ ಅಷ್ಟು ಆ ಥರ. ಇದರಲ್ಲಿ ಜಾಸ್ತಿ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ತುಂಬ ಇಲ್ಲಿಂದ ಪೇನ್ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಮುಂಚೆ ಇಲ್ಲಿಂದ ಇದ್ದಿದ್ದು, ಈಗ ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ ಪೇನ್. ಹಾಗೆ ಟ್ಯಾಬ್ಲೆಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ತಿಂದು ಖಾಲಿ ಆದಮೇಲೆ ಹಾಗೆ ಇದ್ದರೆ ಮತ್ತೆ ಹೋಗೋಣ ಅಂತ. ಇನ್ನೇನು ಕಾಲು ಗಂಟೆಯಲ್ಲಿ ಇನ್ನು ಮತ್ತೆ ಹೊರಡಬೇಕು ಶ್ರೇಯಾಂಶ್ನ ಕರ್ಕೊಂಬರೋಕ್ಕೆ. ಈಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ರೆಸ್ಟ್ ಮಾಡೋಣ. ಪ್ರಮೋದವರು ಮಿಸ್ಟಿಗೆ ಫುಡ್ ತಗೊಂಬಂದಿದ್ರು ಆಯಿತಾ, ಅದನ್ನ ನಾವು ಕೆಳಗೆ ಇಟ್ಟಿದ್ವಿ. ಮಿಸ್ಟಿ ಬಂದು ಅಲ್ಲಿ ಬಂದು ಯಾವಾಗಲೂ ಇಲ್ಲೇ ಕೂತ್ಕೊತಿದ್ಲು. ನಾನು ಇರ್ಬೇಕಾದ್ರೆ ಇಲ್ಲೇ ಬಂದು ಕೂತ್ಕೊತಿದ್ಲು ನನ್ನ ಕಾಲ ಹತ್ರ. ನಾನು ಯಾಕೆ ಪಾಪ ಹೊಟ್ಟೆ ಹಸಿತಿರ್ಬೋದು ಏನೋ ಅಂತ ಹೇಳ್ಬಿಟ್ಟು ಡೈಲಿ ಹಿಂಗೆ ಹಾಕಿ ಕೊಡ್ತಿದ್ದೆ, ಕವರೊಳಗಿತ್ತು. ಇವತ್ತು ತೆಗ್ದು ಬಾಕ್ಸಲ್ಲಿ ಎಲ್ಲ ಫುಡ್ ಹಾಕಿಡೋಣ ಅಂತ ನೋಡಿದ್ರೆ ಇವಳು ಅವಾಂತರ ಮಾಡಿಟ್ಟಿರೋದು ನೋಡಿ. ಇಲ್ಲಿ ಇಲ್ಲೊಂದು ಕಡ್ದಿ ಓಪನ್ ಮಾಡಿ ಇಲ್ಲಿಂದ ತಿನ್ನೋಕ್ಕೆ, ಈ ಕಡೆ ಸೈಡೂ ಓಪನ್ ಮಾಡಿಟ್ಟಿದ್ದಾಳೆ ನೋಡಿ. ಇಲ್ಲಿಂದ ಎಲ್ಲ ಬಚ್ಕೊಂಡು ಬಚ್ಕೊಂಡು ತಿನ್ನೋಕ್ಕೆ ಕಚ್ಚಿ ಕಚ್ಚಿ ಎಲ್ಲ ಪುಡಿ ಮಾಡಿಟ್ಟಿದ್ದಾಳೆ. ಗಾಳಿ ಹೋದ್ರೆ ಇದೆಲ್ಲ ಹಾಳಾಗೋದಿಲ್ವಾ? ಇವಾಗ ನೋಡ್ತಾ ಇದ್ದೀನಿ. ಅದಕ್ಕೆ ಇದೊಂದು ಕವರ್ ಇತ್ತು ದೊಡ್ಡದು, ಕವರ್ನ ಕಟ್ಟಿ ಮೇಲೆ ಇಟ್ಬಿಡ್ತೀನಿ. ಅವಳು ಯಾವಾಗ ಹಸಿವಾಗುತ್ತೆ ಆವಾಗ ಹಾಕ್ಕೊಡೋಣ ಅಂತ. ಓ ದೇವ್ರೆ, ಇವಳು ಫಸ್ಟ್ ಎಷ್ಟು ಸೈಲೆಂಟ್ ಇದ್ದಿದ್ದಂದರೆ ಇವಾಗ ಫುಲ್ ಜೋರಾಗಿಬಿಟ್ಟಿದ್ದಾಳೆ. ಪ್ಲೇಟಲ್ಲಿ ನಾವು ಚಿಕನ್ ಇಟ್ಕೊಂಡು ಕೈ ಹಾಕಿ ತೆಗಿಯೋಕ್ಕೆ ನೋಡೋದು, ಅಷ್ಟೂ ಜೋರಾಗಿಬಿಟ್ಟಿರೋದು ನಮ್ಮ ಮಿಸ್ಟಿ ಇವಾಗ. ಇವಾಗ ಎಷ್ಟು ಡೀಸೆಂಟಾಗಿ ಮಲಗಿದ್ದಾಳೆ ತೋರಿಸ್ತೀನಿ ಬನ್ನಿ. ಯಾರಾದರೂ ನೋಡಿದ್ರೆ ಪಾಪ ಬೆಕ್ಕು ಅಂತ ಅಂದ್ಕೊಳ್ಬೇಕು. ಈಗ ನೋಡಿ ಎಷ್ಟು ಇನ್ನೋಸೆಂಟಲ್ಲಿ ಮಲ್ಕೊಂಡಿದ್ದಾಳೆ ಪಾಪ, ಅವಳಿಗೆ ಏನು ಗೊತ್ತೇ ಇಲ್ಲ ಥರ ಮಲ್ಕೊಂಡಿದ್ದಾಳೆ. ಇವಳಿಗೆ ಹೊಡಿಯೋಕ್ಕೂ ಮನ್ಸು ಬರೋದಿಲ್ಲ. ಎಲ್ಲ ನಾನು ಫುಡ್ಡನ್ನ ತೆಗ್ದು ಬಾಕ್ಸಿಗೆ ಹಾಕೋಣ ಅಂತ ನೋಡ್ಬೇಕು, ಎಲ್ಲ ಕೆಳಗೆಲ್ಲ ಚೆಲ್ಲೋಗ್ಬಿಟ್ಟಿದೆ. ಇಶ್, ಇನ್ನೊಂದು ಎಕ್ಸ್ಟ್ರಾ ಕೆಲಸ ನನಗೆ ಬಾಕಿ ಇಟ್ಟಿರೋದು ಅವಳು ಮಿಸ್ಟಿ. ಮಿಸ್ಟಿ ಫುಡ್ಡೆಲ್ಲ ನೀಟಾಗಿ ಎತ್ತಿಟ್ಟೆ, ಕವರೆಲ್ಲ ಸುತ್ತಿಟ್ಟು ಇವಾಗ ಮೇಲೆ ತೆಗೆದಿಟ್ಟಿದ್ದೀನಿ. ನೆಕ್ಸ್ಟ್ ಹೋಗಿ ಆ ಕೆಳಗಡೆ ಪ್ಲೇಸಲ್ಲಿ ಹೋಗಿ ಕೂತ್ಕೊಳ್ಳೋದಿಲ್ಲ, ಯಾಕಂದರೆ ಅಲ್ಲಿ ಫುಡ್ ಇರೋದಿಲ್ಲ ಅಲ್ಲ. ಇದೆಲ್ಲ ಆದಮೇಲೆ ಫ್ರಿಡ್ಜ್ ಓಪನ್ ಮಾಡ್ತಿದ್ದೆ, ವಾಟರ್ ಮಿಲನ್ ಇತ್ತು. ಅಮ್ಮ ನೆನ್ನೆ ವಾಟರ್ ಮಿಲನ್ ತೆಗೆದಿಟ್ಕೊಂಡಿದ್ರ, ಅದಕ್ಕೆ ಅದು ತಿನ್ನೋಣ ಅಂತ. ತಿಂದಿಲ್ಲ ಅಂದರೆ ಅಮ್ಮ ಬೈತಾರೆ, ತೆಗ್ದು ಇಟ್ಟರೂ ತಿನ್ನೋದಿಲ್ಲ ಅಂತ. ಹಾಗಾಗಿ ಬೈಸ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು ವಾಟರ್ ಮೆಲನ್ನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇನ್ನು ತಿಂದು ಇನ್ನೇನು ಟೈಮ್ ಆಗೋಕ್ಕಾಯ್ತು ಗೈಸ್, 12 ಆಗೋಕ್ಕಾಯ್ತು. 12:05 ಹಂಗೆ ಹೋಗಿ ಶ್ರೇಯಾಂಶಿನ ಕರ್ಕೊಂಡು ಬರೋಕ್ಕೆ ಹೋಗೋಣ ಅಂತ. ಇವಾಗ ಅಷ್ಟೊತ್ತಿಗೆ ತಿನ್ನೋಷ್ಟರಲ್ಲಿ 12:05 ಆಗುತ್ತೆ. ಇವಾಗ ಟೈಮ್ ಬಂದು 12:15. 12:05ಗೆ ಹೋಗಿ ಶ್ರೇಯಾಂಶನ ಕರ್ಕೊಂಬರೋಣ ಅಂದರೆ ಇವಾಗ 12:15 ಆಗಿದೆ, ಆಲ್ರೆಡಿ ಟೈಮ್ ಆಗೋಗಿದೆ. ಈಗ ಹೋಗಿ ಶ್ರೇಯಾಂಶನ ಕರ್ಕೊಂಡು ಬರೋಣ. ಮೇ ಬಿ ಮಲಗಿದಾನ ಅಂತ ಅನ್ಕೊತೀನಿ. ಇನ್ನು ಕರ್ಕೊಂಬಂದು ಊಟ ಎಲ್ಲ ಕೊಡಬೇಕು ಅವನಿಗೆ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಯಪ್ಪಾ. ಈ ಬಿಸಿಲಲ್ಲಿ ನಾನು ಅಲ್ಲಿಂದ ಹೊತ್ಕೊಂಡು ಬರಬೇಕು. ಆಲ್ರೆಡಿ ಕೈಯೆಲ್ಲ ನೋವು, ಬಟ್ಟೆ ಬೇರೆ ಎಲ್ಲ ಸರ್ಫಕ್ಕೆ ನೆನೆಯಕ್ಕೆ ಇಟ್ಟಿದ್ದೀನಿ. ಇನ್ನು ಅವನ್ನ ಕರ್ಕೊಂಬಂದು ಬಟ್ಟೆ ಎಲ್ಲ ತೊಳಿಬೇಕು. ಹೋಗಿ ಬರೋಣ. ಊಟ ಉಪ್ಪಿಟ್ಟು ತಿಂದ್ರಾ? ಎಷ್ಟು ತಿಂದ್ರಿ? 5? ಶರ್ಟ್ ಇದೇನಿದು? ಶರ್ಟಲ್ಲಿ ಏನಿದು? ಏನದು? ಹಾಂ, ಏನು
ಕಮ್ಮಿ ಕಮ್ಮಿ
ಹಿಂಗೆ ಹಿಂಗೆ
ಅಲ್ಲಿ ಹಿಂಗೆ
ಕಲ್ಲು ಹೆಂಗಿದೆ ಅಲ್ಲ?
ಹಾಂ, ದೊಡ್ಡದಾಗಿ ಬಿಟ್ಟು.
ನೀವು ಹತ್ರ, ನೀವು ಹತ್ರ ಇಲ್ಲ ಇಲ್ಲ, ನಡ್ಕ ನಡ್ಕ ಇಲ್ಲ ಬನ್ನ ವಾಪಸ್ ಬಿಟ್ಟಿಟ್ಟು ನಾನು.
ಪೈಪು.
ಪೈಪು വേണോ? ഏത് വേണോ? ಯಾವ್ದು ಬೇಕು ಕ್ಷಮೆ? ಪೈಪ್.
അതാ ഇവിടെ ഇവിടെ പോയി. അതാ മുകളിൽ മുകളിൽ തരാം, പൈപ്പ് അവിടെ എടുത്ത് തരാം. അതാ അവിടെ ഉണ്ട്, ഞാൻ കാണിച്ചു തരാം. ഏത് വണ്ടി എഴുതിയത്? പൈപ്പ് ഇവിടെ സമീത
അതല്ല, വേറെ.
വേറെ ഏത്? ഇത്
ಅದೇ ಉಳ್ಳ ಸನ್ನಿ.
അത് നല്ലില്ലമ്മ, അവിടെ ഉണ്ടല്ലേ ആ ചോപ്പ്, അത് വലിക്കാൻ പറ്റില്ല പേപ്പർ. ഇത് കൊത്തട്ടാ? ഏത് കൊത്തണമ്മ?
ಅದು.
ആ തരി. ഇത് കുപ്പി എടുത്ത് വെക്കി, പിന്നെ കുടിച്ചിട്ട് എടുത്ത് വെച്ചാൽ മതി. ഇതെടുക്ക്.
ಬಾಟಲ್ ಬಾಟಲ್.
ഏത് ഇത് വേണോ ഇത് വേണോ? ഏത് വെക്കോ? ഇത് വേണോ?
ഏത് നല്ലുണ്ട്?
ಆ ಎಳ್ನೀರು.
നല്ല ഉണ്ടാ?
ആ, കുടിച്ചേ.
നിങ്ങൾ കുടിക്കേ.
ദിവ്യ കുറച്ച് കുടിച്ചിട്ട് എനിക്ക് കുറച്ച്.
അങ്ങനെ ഒന്നും വേണ്ട, കുട്ടി കുടിച്ചോളൂ മതി. സണ്ണി കുടീರಿ. ಹಾಂ.
ദിവ്യ കുടിച്ച്.
ನನಗೆ ಬೇಡ, ಸನ್ನಿ ಕುಡಿ.
ദിവ്യ കുടിച്ച് എന്നിട്ട് ನಮಗೆ ಕೊಡಿ.
ಆಮೇಲೆ ನಿಮಗೆ ಕೊಡಬೇಕಾ?
ಅದಲ್ಲ.
ഇത് നല്ല സമയം.
ಅದೇ വേണു പറഞ്ഞാൽ എടുത്താൽ മതി, ಇಲ್ಲ പറഞ്ഞാൽ വീട്ടിൽ നടക്കുക.
ആ കുപ്പി എടുത്ത് വെക്കി.
ಚೆನ್ನಾಗಿದೆಯಾ? ಫಾಸ್ಟ್ ಕುಡೀರಿ.
ಗೈಸ್, ಈಗ ಮನೆಗೆ ಬಂದಿದ್ದು.
ಹ್ಞೂ.
ಹಂಗೆ ಚೋರು ನಾನು ಹಂಗೆ ಬಂದೆ.
ಹ್ಞೂ. ಹ್ಞೂ. <laughs> ಓಕೆ, ಇವಾಗಷ್ಟೇ ಮನೆ ರೀಚ್ ಆದ್ವಿ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ತುಂಟು. ಕೈ ನೋವು ಸ್ವಲ್ಪ ಕಮ್ಮಿ ಐತಿ, ಇವತ್ತು ಮತ್ತೆ ಜಾಸ್ತಿ ಆಯಿತು ಗೈಸ್. ಇವನು ಹೊತ್ಕೊಂಡೋಗಿ ಬರಬೇಕಾದ್ರೆ ಯಪ್ಪ, ಒಂದು 5 ನಿಮಿಷನೂ ನಡೀತಾಯಿಲ್ಲ ಇವನು. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಎತ್ಕೊಂಡು ಬರೋದು, ಸ್ವಲ್ಪ ನಿಲ್ಲಿಸೋದು, ಮತ್ತೆ ಎತ್ಕೊಂಡು ಬರೋದು, ನಿಲ್ಲಿಸೋದು ಮಾಡ್ಕೊಂಡು ಮಾಡ್ಕೊಂಡು ಮುಕ್ಕಾಲು ಗಂಟೆ ತೊಗೊಂಡಿದ್ದೀನಿ ನಮ್ಮ ಮನೆ ರೀಚ್ ಮಾಡೋ ಅಷ್ಟರಲ್ಲಿ. ಸಾಕು ಸಾಕಾಗಾಯ್ತು ನನಗಂತೂ ಯಪ್ಪ. ಅಲ್ಲಿಂದ ಮತ್ತೆ ಅಚ್ಚನ ಅಂಗಡಿಗೆ ಹೋಗಿ ಎಳ್ನೀರಾದರೂ ಕುಡಿಯೋ ಒಂದು ಸತಿ ಅಂದರೆ ಅದು 1 ಗಂಟೆ ಮಾಡ್ತಾ ಕೂತಾನೆ ಯಪ್ಪ. ಈ ಮಕ್ಕಳು ಸಹ ಸಾಕೋದಿಲ್ಲ. ಮತ್ತು ಅಂಗನವಾಡಿನೂ ಸಿಕ್ಕಾಪಟ್ಟೆ ದೂರ ಇಲ್ಲಿ. ನನಗಂತೂ ಹೊತ್ಕೊಂಡೋಗಿ ಹೊತ್ಕೊಂಡು ಬರೋದಂತೆ ಅದು ಈ ಬಿಸಿಲಲ್ಲಿ ಅಂಬ್ರೆಲಾ ಅದು ತೊಗೊಂಡೋಗೋಣ ಅಂದರೆ ಇವನ ಜೊತೆ ಅದು ಬೇರೆ ಒಂದು ಭಾರ ಆಗುತ್ತೆ. ಹಾಗಾಗಿ ಅಂಬ್ರೆಲಾನು ತಗೊಂಡೋಗ್ತಿಲ್ಲ.
ದಿವ್ಯಾ.
ನಾನು ಬೇರೆ ಬಟ್ಟೆ ಎಲ್ಲ ನೆನೆಯಕ್ಕೆ ಹಾಕಿಟ್ಟಿದ್ದೀನಿ, ಯಾವಾಗ ತೊಳಿತೀನಪ್ಪ, ನನಗಂತೂ ಆಗ್ತಿಲ್ಲ.
ದಿವ್ಯಾ. ದಿವ್ಯಾ, എന്റെ മേലെ കളിക്കുന്ന നോക്കിയിട്ട്.
ಸುಸ್ತಾಗೋಯ್ತು. ಈಗ ಫಸ್ಟ್ ಅವನಿಗೆ ಏನಾದ್ರು ತಿನ್ನೋಕೆ ಕೊಟ್ಬಿಟ್ಟು ನಾನೇನಾದ್ರು ತಿಂದು ನೆಕ್ಸ್ಟ್ ಬಟ್ಟೆ ಎಲ್ಲ ತೊಳಿಬೇಕು. ಇವಾಗ ದೇವ್ರಿಗೆ ದೀಪ ಹಚ್ಚಾಯಿತು. ಇವಾಗ ನಾವು ಸುಜಾಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಯಾಕೆ ಅಂತ ಅಲ್ಲೋಗಿ ಹೇಳ್ತೀನಿ, ಬನ್ನಿ ಹೊರಡೋಣ. ಇವಾಗಷ್ಟೇ ಸುಜಾಮ್ಮ ಮನೆಗೆ ಬಂದ್ವಿ. ಎಲ್ಲರೂ ಮದುವೆ ಪತ್ರಿಕೆನ ಕವರ್ ಒಳಗೆ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಅಕ್ಷತೆ ಕಾಳೆಲ್ಲ ಹಾಕ್ತಾ ಇದ್ದೀವಿ.
ಪತ್ರಿಕೆಗೆ ಅರಿಶಿನ ಪುಡಿ, ಅಕ್ಷತೆ ಕಾಳೆಲ್ಲ ಹಾಕಿ ಇವಾಗ ಊಟ ಕೂರೋಣ ಅಂತ ಊಟಕ್ಕೆ ಕೂತಿದ್ದೀವಿ. ಇವತ್ತು ಮನೆಯಲ್ಲಿ ಆ್ಯಕ್ಚುಲಿ ನಾನ್ ವೆಜ್, ನಾನು ವೆಜ್ ಆಗಿದ್ದರಿಂದ ಇವತ್ತು ಮುಳ್ಗಾಯಿ ಸಾರು ಹಾಗೆ ರೈಸ್ ಮತ್ತು ಹಪ್ಪಳ ತಿಂತಾ ಇದ್ದೀನಿ. ಪ್ರಮೋದವರು ಇವತ್ತು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ಅನ್ನ ಬೇಳೆ ಸಾರು, ಅಮ್ಮ ಮಟನ್ ಮತ್ತು ದೋಸೆ. ಇವನು ಅಳ್ತಾ ಇದ್ದಾನೆ ಸುಮ್ಮನೆ. ಶೇಮ್ ಮಾಡಿ ಎಲ್ಲರೂ.
ಇವತ್ತಿನ ಕಿವಿ ಮಾತು: ನಿಮ್ಮ 100 ಒಳ್ಳೆಯ ವಿಷಯಗಳು ಒಂದು ಸಣ್ಣ ತಪ್ಪಿನಿಂದಾಗಿ ಮರೆಯಾಗುತ್ತದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.